Ballari ಯ KMF ಕಚೇರಿ ಮುಂದೆ ವಾಮಾಚಾರ ನಡೆದಿರುವಂತಹ ಅನುಮಾನ ವ್ಯಕ್ತವಾಗ್ತಾ ಇದೆ. ಕಚೇರಿಯ ಮುಂದೆ ನಿಂಬೆ ಹಣ್ಣು, ಕುಂಬಳಕಾಯಿ, ಕುಂಕುಮ ಹಾಕಿ ವಾಮಾಚಾರ ಮಾಡಿರುವಂತಹ ದೃಶ್ಯಾವಳಿಗಳಲ್ಲಿ ಕಂಡುಬಂದಿದೆ. ನಷ್ಟದ ಸಂಕಷ್ಟಕ್ಕೆ ಸಿಲುಕಿರುವಂತಹ ಬಳ್ಳಾರಿಯ KMF ಈಗಲೇ ನಷ್ಟಕ್ಕೆ ಸಿಲುಕಿದೆ. ಈಗ KMF ಆಡಳಿತ ಕಚೇರಿ ಮುಂದೆನೆ ಮಾಟ ಮಂತ್ರ ಮಾಡಲಾಗಿದೆ. KMF ಆಂತರಿಕ ವೈಮನಸ್ಸು ಇದ್ದವರಿಂದ ಈ ಕೃತ್ಯ ನಡೆದಿರುವಂತಹ ಶಂಕೆ ವ್ಯಕ್ತವಾಗ್ತಾ ಇದೆ. ಆಂತರಿಕ ಕಿತ್ತಾಟದಲ್ಲಿ ಇದ್ದಂಥವರು ಈ ಕೃತ್ಯವನ್ನ ಮಾಡುವಂತ ಶಂಕೆ ಇದೆ. ಮಣ್ಣಿನ ಮಡಕೆ, ತಾಯತ, ಗೊಂಬೆ, 8 ನಿಂಬೆಹಣ್ಣು, ಕುಂಬಳಕಾಯಿಗೆ ಬಣ್ಣದ ದಾರ ಕಟ್ಟಿ ಮಾಟ ಮಂತ್ರ ಮಾಡಿದ್ದಾರೆ. ಇದೆಲ್ಲವೂ ಕೂಡ ಕಚೇರಿಯ ಮುಂದೆನೆ ಅಲ್ಲಿ ಹಾಕಿರುವಂಥದ್ದು. ಇಲ್ಲಿ ಗಮನಿಸ್ತಾ ಇದ್ದೀವಲ್ಲ, ಇದು ಬಳ್ಳಾರಿಯ KMF ಕಚೇರಿಯ ಮುಂದಿನ ದೃಶ್ಯವನ್ನ ನಾವು ನೋಡ್ತಾ ಇದ್ದೀವಿ. ನಿಂಬೆಹಣ್ಣು, ಕುಂಬಳಕಾಯಿ, ಕುಂಕುಮ ಹಾಕಿ ವಾಮಾಚಾರ ಮಾಡಿದ್ದಾರೆ. ಈಗಾಗಲೇ ಬಳ್ಳಾರಿಯ KMF ಸಂಕಷ್ಟಕ್ಕೆ ಸಿಲುಕಿದೆ, ಲಾಸ್ನಲ್ಲಿ ನಡೀತಾ ಇದೆ. ಇಷ್ಟೆಲ್ಲ ಸಂಕಷ್ಟ ಇದ್ದಂತಹ ಸಂದರ್ಭದಲ್ಲೇನೆ ಈ ರೀತಿಯಾಗಿ ವಾಮಾಚಾರ ಮಾಡಿರುವಂಥದ್ದು. ಈಗ KMF ಆಡಳಿತ ಕಚೇರಿ ಮುಂದೆನೆ ಮಾಟ ಮಂತ್ರ ಮಾಡಲಾಗಿದೆ. KMF ಆಂತರಿಕ ವೈಮನಸ್ಸು ಇದ್ದವರಿಂದ ಕೃತ್ಯ ಮಾಡಿರುವಂತಹ ಶಂಕೆ ಇದೆ. ಅಂದ್ರೆ ಅಲ್ಲೇ ಕೆಲಸ ಮಾಡುವಂಥವ್ರು, ಆಂತರಿಕ ಕಿತ್ತಾಟ ಇರುತ್ತಲ್ಲ ಅಂಥವರೇ ಈ ಕೃತ್ಯ ಮಾಡಿರುವಂತಹ ಶಂಕೆ ವ್ಯಕ್ತವಾಗ್ತಾ ಇರುವಂಥದ್ದು. ಮಣ್ಣಿನ ಮಡಿಕೆ, ತಾಯತ, ಗೊಂಬೆ, 8 ನಿಂಬೆಹಣ್ಣು, ಕುಂಬಳಕಾಯಿ, ಬಣ್ಣದ ದಾರ ಕಟ್ಟಿ ಇದೆಲ್ಲವನ್ನು ಕೂಡ ಮಾಟ ಮಂತ್ರ ಮಾಡಿರುವಂಥದ್ದು ಇಲ್ಲಿ ಕಂಡು ಬರ್ತಾ ಇದೆ. ಈ ಬಗ್ಗೆ ಮತ್ತಷ್ಟು ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ವಿನಾಯಕ್. ವಿನಾಯಕ್, ಯಾವಾಗ ಈ ರೀತಿಯಾಗಿ ಆಗಿರುವಂಥದ್ದು, ಏನ್ ಸಮಸ್ಯೆ ಆಗ್ತಾ ಇದೆ KMF ನಲ್ಲಿ?
ಖಂಡಿತ ಶಮಂತ, ನಿಜಕ್ಕೂ ಈ ದೃಶ್ಯ ನೋಡಿದ್ರೆ ಕೂಡ ಒಂದ್ ರೀತಿ ಇದರ ಮೂಢನಂಬಿಕೆ ಅಂತ ಹೇಳ್ಬೋದಾ ಅಥವಾ ಈ ರೀತಿ ನಡ್ಕೊಂಡಿರ್ತಕ್ಕಂಥವ್ರಿಗೆ ಯಾವ ರೀತಿ ಉತ್ತರ ಕೊಡ್ಬೇಕು ಅನ್ನೋದು ಕೂಡ ಗೊತ್ತಾಗಲ್ಲ. ಯಾಕಂತಂದ್ರೆ ಈ ಹಿಂದೆ ಕೇವಲ ಒಂದು ತಿಂಗಳ ಹಿಂದ್ಗಡೆ ನಾವು ಬಳ್ಳಾರಿಯ ನಗರದ ಒಂದು ಬಾಲಾಜಿ ಕ್ಯಾಂಪ್ ನಲ್ಲಿ ಈ ದೃಶ್ಯವನ್ನು ಕೂಡ ಗಮನಿಸಿದ್ವಿ. ಅಂದ್ರೆ ಅಲ್ಲಿ ಮನುಷ್ಯನ ಸತ್ತಿರ್ತಕ್ಕಂಥ ಮನುಷ್ಯನ ಮೂಳೆಯ ಮತ್ತು ತಲೆ ಬುರುಡೆಯನ್ನ ಇಟ್ಟು ಪೂಜೆಯನ್ನ ಮಾಡಿ ಅಲ್ಲಿ ಕೂಡ ವಾಮಾಚಾರ ಮಾಡಿದ್ರು. ಆ ಸಂದರ್ಭದಲ್ಲಿ ಅಲ್ಲಿರ್ತಕ್ಕಂಥ ಜನರು ಕೂಡ ಸಾಕಷ್ಟು ಭಯಭೀತಕ್ಕೆ ಒಳಗಾಗಿದ್ರು. ಈಗ ಮತ್ತೊಂದು ರೀತಿ ಮತ್ತೊಂದು ಅಧ್ಯಾಯದ ರೀತಿ ಒಳಗೆ ನಾವೀಗ KMF ಮುಂದ್ಗಡೆ ಮಾಟ ಮಂತ್ರ ಮಾಡಿರುವಂತದ್ದು ಕೂಡ ನಾವು ಗಮನಿಸಬಹುದಾಗಿದೆ. ಹೀಗಾಗಿ ಏನ್ ರೀತಿ ಅಂತಂದ್ರೆ ನಿಜಕ್ಕೂ ಕೂಡ ಇದು ಆತಂಕದ ವಾತಾವರಣ ಸೃಷ್ಟಿಯಾಗಿರುವಂತದ್ದು. ಯಾಕಂತಂದ್ರೆ KMF ಆವರಣ ಅಂತಂದ್ರೆ ಒಂದು ಸೊಳ್ಳೆ ಕೂಡ ನುಸುಳ್ಬೇಕಾದ್ರೂ ಕೂಡ ಅಲ್ಲಿ ಸಾಕಷ್ಟು ಭದ್ರತೆ ಇರುತ್ತೆ, ಜೊತೆಗೆ CC ಕ್ಯಾಮೆರಾಗಳು ಕೂಡ ಇರ್ತವೆ. ಇಂಥ ಇದ್ರೂ ಕೂಡ ಆಡಳಿತ ಕಚೇರಿ ಮುಂದ್ಗಡೆ ಈ ರೀತಿ ವಾಮಾಚಾರ ಮಾಡಿದ್ರೆ ನಿಜಕ್ಕೂ ಕೂಡ ಇದು ಎಲ್ಲೋ ಒಂದು ರೀತಿ ಅವರಲ್ಲಿರ್ತಕ್ಕಂಥ ವೈಮನಸ್ಸು ಇರ್ಬೋದು ಅಥವಾ ಇನ್ಯಾವುದೋ ಬೇರೆ ಕಾರಣ ಇರ್ಬೋದು. ಹೀಗಾಗಿ ಅಲ್ಲಿ ವಾಮಾಚಾರವನ್ನು ಮಾಡಿರುವುದನ್ನು ಕೂಡ ನಾವು ಗಮನಿಸಬಹುದಾಗಿ. ಅಂದ್ರೆ ನಿಂಬೆಹಣ್ಣು ಇಟ್ಟಿದ್ದಾರೆ, ಕುಂಬಳಕಾಯಿ ಇಟ್ಟಿದ್ದಾರೆ, ಜೊತೆಗೆ ಮಳೆಯನ್ನು ಕೂಡ ಬಡಿದಾರೆ, ಅಂದ್ರೆ ಕಬ್ಬಿಣದ ಮೊಳೆಯನ್ನು ಕೂಡ ಬಡಿದಿದ್ದಾರೆ. ಬಡದು ವಿಶೇಷವಾಗಿ ಒಂದು ರೀತಿ ವಿಚಿತ್ರವಾಗಿ ಕಾಣುವ ರೀತಿಯಲ್ಲಿ ಕುಂಕುಮವನ್ನು ಕೂಡ ಹಾಕಿದ್ದಾರೆ. ಒಂದ್ ರೀತಿ ವಾಮಾಚಾರ ಆಗಿ ಅಲ್ಲಿರ್ತಕ್ಕಂಥ ಜನರು ಕೂಡ ಭಯಭೀತ ಆಗ್ಬೇಕು ಅನ್ನೋ ರೀತಿ ಕೂಡ ಮಾಡಿರುವಂತದ್ದು. ಹೀಗಾಗಿ ಈ ಸಂಬಂಧಪಟ್ಟಂತೆ KMF ಆಡಳಿತ ವಿಭಾಗದ ಅಧಿಕಾರಿ ಕೂಡ ನಾವು ಮಾತಾಡಿಸೋ ಪ್ರಯತ್ನ ಕೂಡ ಮಾಡಿದ್ವಿ. ಆ ಸಂದರ್ಭದಲ್ಲಿ ಅವ್ರು ಏನ್ ಹೇಳ್ತಾರೆ ಅಂತಂದ್ರೆ ನಾವು ಇದಕ್ಕೆಲ್ಲ ಮಹತ್ವವನ್ನು ಕೊಡಬಾರ್ದು ಅನ್ನೋ ನಿಟ್ಟಿನಲ್ಲಿ ಕೂಡ ಮಾತನ್ನು ಹೇಳ್ತಾರೆ. ಆದ್ರೆ ಇಲ್ಲಿ ಗಮನಿಸಬೇಕಾದ ವಿಷಯ ಏನಂತಂದ್ರೆ ಅಲ್ಲಿ ಸಾಕಷ್ಟು ಸಿಬ್ಬಂದಿಗಳು ಕೂಡ ಕೆಲಸ ಮಾಡಕ್ ಬರ್ತಾರೆ. ಕೆಲಸ ಮಾಡ್ಬೇಕಾದ್ರೆ ಇದು ಕೂಡ ಅವರು ಆತಂಕದ ವಾತಾವರಣ ಸೃಷ್ಟಿಯಾಗತ್ತೆ. ಅದನ್ನು ಯಾವ ಅರ್ಥಕ್ಕೆ ವಾಮಾಚಾರ ಮಾಡಿದ್ದಾರೆ ಅಥವಾ ಯಾರಿಗಾರು ಏನಾದ್ರು ತೊಂದರೆ ಆಗಬೇಕು ಅನ್ನೋ ರೀತಿಯಲ್ಲಿ ಈ ವಾಮಾಚಾರ ಮಾಡಿದಾರೆ ಅಥವಾ ಇನ್ಯಾವುದೋ ಬೇರೆ ಉದ್ದೇಶಕ್ಕೆ ಮಾಡಿದಾರೆ ಕೂಡ ಸಾಕಷ್ಟು ಗೊಂದಲ ಮತ್ತು ಜೊತೆಗೆ ಆತಂಕ ಮೂಡುವಂಥದ್ದು.
ಓಕೆ,
ಹೀಗಾಗಿ ಇದಕ್ಕೆ ಸೂಕ್ತ ರೀತಿಯ ತನಿಖೆ ಮಾಡಿ ಯಾರು ತಪ್ಪಿಸಿದ್ದಾರೆ ಅವ್ರ ಕಠಿಣ ಕ್ರಮ ಆಗಬೇಕು ಅನ್ನೋದು ಕೂಡ ಆಗ್ರಹ ಮಾಡ್ತಾ ಇರುವಂತ ವಿಷಯ.
ಧನ್ಯವಾದ ವಿನಾಯಕ್ ನಿಮ್ಮೆಲ್ಲ ಮಾಹಿತಿಗಾಗಿ.